Hello friends, Ramzan Ugadi ಹಬ್ಬ ಆದಮೇಲೆ ಹೆವಿ ಫುಡ್ ಊಟ ಮಾಡಾದ್ಮೇಲೆ ಮನೆಗೆ ಬೇ ನಮಗೆ ಬೇಕಾಗಿರೋದು ಒಂದು ಮನೆ ಊಟದ comfort food. Comfort food ಅಂತ ಹೇಳಿದರೆ ಮೈಂಡಿಗೆ ಬರೋದು ಒಂದು ಒಳ್ಳೆ ಟೇಸ್ಟಿಯಾಗಿರುವಂಥ ಬೇಳೆ ಸಾರು. ನಾನು ಅದನ್ನು ಬೇಸಿಗೆಗಾಲ ಆಗಿರೋದ್ರಿಂದ ಹೆಸರು ಬೇಳೆಯಿಂದ ಬೇಳೆ ಸಾಂಬಾರು ಮಾಡಿದ್ದೆ. ಜೊತೆಗೆ ನನ್ನ ಇವತ್ತಿನ ಲಂಚ್ ಮೆನ್ಯೂಲ್ಲಿ ನಮ್ಮ ರಂಜಾನ್ ಹಬ್ಬದ ವಿಶೇಷ ಶೀರ್ ಕುರ್ಮ ಒಂದಿನ ಹಳೇದು ಅದನ್ನು ಅಟ್ಕೊಂಡು ಇಟ್ಕೊತಾ ಇದ್ದೀನಿ ಲಂಚಲ್ಲಿ. ಜೊತೆಗೆ ಮನೇಲೇ ಮಾಡಿರುವಂಥ ಹೇರಳೆಕಾಯಿ ಉಪ್ಪಿನಕಾಯಿ ತುಂಬ ಸಿಂಪಲ್ಲು, ತುಂಬ comfort food. ಊಟ ಮಾಡಿ ಮಜಾನೇ ಬಂದ್ಬಿಡ್ತು. ನಾನಿವತ್ತು ಈ ಹೆಸರುಬೇಳೆ ತಂಪು ಅಂಥೇಳಿ ಬೇಸಿಗೆಗಾಲ ಅಂಥೇಳಿ ತುಂಬ ಸಿಂಪಲಾಗಿ ಅಥೆಂಟಿಕಾಗಿ ಮಾಡಿದ್ದೀನಿ. ಒಂದು ಸರಿ ನನ್ನ ರೀತಿಲಿ ಈ ರೀತಿ ಮಾಡಿ. ಅರ್ಧ ಈರುಳ್ಳಿಯನ್ನು ತೊಗೊಂಡಿದ್ದೀನಿ, ಮೂರು ಟೊಮೆಟೊ ಹಣ್ಣು, ಎರಡು ಹಸಿಮೆಣಸಿನ್ಕಾಯಿ, ಇದು ಅಷ್ಟು ಖಾರ ಬರಲ್ಲ, ಒಂದು ದಪ್ಪ ಗೆಡ್ಡೆ ಬೆಳ್ಳುಳ್ಳಿ, ಒಂದು ಚಮಚದಷ್ಟು ಜೀರಿಗೆಯನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಅರ್ಧ ಕಪ್ಪಷ್ಟು ನಾನು ಹೆಸರು ಬೇಳೆಯನ್ನು ತೊಗೊಂಡಿದ್ದೀನಿ. ಅರ್ಧ ಕಪ್ ಅಂದರೆ ಸುಮಾರು ನೂರ ಇಪ್ಪತ್ತು ಗ್ರಾಮ್ ಬೇಳೆಯನ್ನು ನೀಟಾಗಿ ತೊಳ್ಕೊಂಡು ಎತ್ತಿಡೋಣ. ಹೆಸರು ಬೇಳೆ ಜಾಸ್ತಿ ನೆನೆಸೋವಂಥ ಅವಶ್ಯಕತೆ ಏನಿಲ್ಲ, ಯಾಕೆಂದರೆ ಒಂದು ಎರಡು ಮೂರು ವಿಷಲಿಗೆ ಇದು ನೀಟಾಗಿ ಬೆಂದೋಗುತ್ತೆ. ಇವಾಗ ನಾನು ಎಲ್ಲ ತರಕಾರಿಗಳನ್ನು ಚಿಕ್ಕದಾಗಿ ಚಾಪ್ ಮಾಡ್ಕೊತಾ ಇದ್ದೀನಿ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಳ್ಳೋಕ್ಕೆ. ಈಗ ನಾನು ಈ ಕುಕ್ಕರಲ್ಲಿ ತೊಳೆದಿಟ್ಕೊಂಡಿರುವಂತಹ ಬೇಳೆ ಮತ್ತು ಎಲ್ಲ ತರಕಾರಿಗಳನ್ನು ಅದರಲ್ಲಿ ಹಾಕ್ಕೊತಿದ್ದೀನಿ. ಇದು ತುಂಬ ಕ್ವಿಕ್ಕಾಗುತ್ತೆ ಮತ್ತು ತುಂಬ ಬೇಗ ಆಗುತ್ತೆ. ಮತ್ತು ಹೆಸರು ಬೇಳೆ ತಂಪು ಸಹ ರುಚಿ ಸಹ ಚೆನ್ನಾಗಿರುತ್ತೆ. ಮತ್ತು ಒಂದು ಮುಷ್ಟಿಯಷ್ಟು ಇಲ್ಲಾಂದರೆ ಒಂದು ಕಟ್ಟಷ್ಟು ನಾನು ಪಾಲಕ್ ಸೊಪ್ಪಿತ್ತು ಅದನ್ನು ಹಾಕಿದ್ದೀನಿ. ಇದ್ರ ಜೊತೆ ಪಾಲಕ್ ಸೊಪ್ಪನ್ನು ಉಪಯೋಗಿಸ್ಕೊಂಡು ಈ ರೀತಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಕೆಲವರು ಪಪ್ಪು ದಾಲು ಏನೇನೋ ಹೆಸರಿಂದ ಕರೀತಾರೆ, ಬಟ್ ನಾನು ಇದನ್ನು ಸಿಂಪಲ್ಲಾಗಿ ಪೀಖಾ dal ಅಂತ ಹೇಳ್ತೀನಿ. ಈಗ ಇದಕ್ಕೆ ಅರಿಶಿನ ಪೌಡ್ರ್ ಹಾಕ್ತಿದ್ದೀನಿ ಅರ್ಧ ಚಮಚ, ಒಂದು ಚಮಚದಷ್ಟು ನಾನು ಧನಿಯಾ ಪೌಡರನ್ನು ಹಾಕಿ ಒಂದು ಮೂರು ಚಮಚದಷ್ಟು ಚಿಕ್ಕ ಚಮಚದಲ್ಲಿ ಎಣ್ಣೆಯನ್ನು ಹಾಕಿ ಇದನ್ನು ಸುಮಾರು ಎರಡು ವಿಷಲ್ದಷ್ಟು ತೊಗೊತಾ ಇದ್ದೀನಿ. ನಿಮ್ಮ ನಿಮ್ಮ ಕುಕ್ಕರಿಗೆ ತಕ್ಕೊಂಡಂಗೆ ತಕ್ಕಂಗೆ ವಿಷಲ್ಗಳನ್ನು ತೊಗೊಳ್ಳಿ. ನಾನು ಎರಡು ವಿಷಲ್ ತೊಗೊಂಡಿದ್ದೆ. ಈಗ ನೋಡ್ತಿರ್ಬೋದು ಬೇಳೆ ಚೆನ್ನಾಗಿ ಬೆಂದಿರುತ್ತೆ. ಈಗ ಅಥವಾ ಒಂದು ಮ್ಯಾಶರ್ ಹೆಲ್ಪಿಂದ ಅಥವಾ ಒಂದು ಚಮಚದ ಹೆಲ್ಪಿಂದ ಇದನ್ನು ನೀಟಾಗಿ ಮಸ್ಕೊಳ್ಳಿ. ನಾನು ಇದೇ ಹೆಸರು ಬೇಳೆ ಎಲ್ಲ ನೀಟಾಗಿ ಬೆಂದಿದೆ, ಇದನ್ನು ಚಮಚದ ಸಹಾಯದಿಂದನೇ ನಾನು ಮಸ್ಕೊತಿದ್ದೀನಿ. ನೀಟಾಗಿ ಮಸ್ಕೊಂಡ್ರೆ ಸಾಕು, ಬೇಳೆ ಎಲ್ಲ ನೀಟಾಗಿ ಹೊಂದಾಣಿಕೆ ಆಗಿಬಿಡುತ್ತೆ. ಹಸಿಮೆಣ್ಸಿನ್ಕಾಯಿ ಅದೆಲ್ಲ, ಹಸಿಮೆಣ್ಸಿನ್ಕಾಯಿ ಈ ಸಾಂಬಾರು ಖಾರ ಇರಲ್ಲ, ಸ್ವಲ್ಪ ಲೈಟು ಕಡಿಮೆ ಸ್ಪ ಇದರಲ್ಲೇ ಇರುತ್ತೆ. ನಾವು ಹೋಟೆಲ್ ರೆಸ್ಟೋರೆಂಟಲ್ಲಿ ಏನು dal ಯೂಸ್ ಮಾಡ್ತೀವಲ್ಲ ಅದಕ್ಕಿಂತ ತುಂಬ ರುಚಿಯಾಗಿರುತ್ತೆ. ಇವಾಗ ಅಗತ್ಯಕ್ಕೆ ಅಂದರೆ ನಮಗೆ ತಿಕ್ನೆಸ್ ಎಷ್ಟು ಬೇಕೋ ಅದನ್ನು ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಕುದಿ ಬರಬೇಕು ಅಷ್ಟೇ. ಜಸ್ಟ್ ಒಂದು ಕುದಿ ಬಂದಮೇಲೆ ಇದಕ್ಕೆ ಒಂದು ಸೂಪರ್ಬಾಗಿರುವಂತಹ ಒಗ್ಗರಣೆಯನ್ನು ಕೊಟ್ಟರೆ ನಮ್ಮದು dal ಆಗಿ ರೆಡಿಯಾಗುತ್ತೆ. ಹೌದು, ಯಾವುದೇ ಸಾಂಬಾರಾಗಲಿ ಸ್ಪೆಷಲಿ ಈ ಬೇಳೆ ಸಾರು ದಾಲ್ಗಳೇನು ಮಾಡ್ತೀವಲ್ಲ ಅದಕ್ಕೆ ಒಂದು ಒಳ್ಳೆ ಒಗ್ಗರಣೆನೇ ಅದಕ್ಕೆ ಒಂದು ಸೂಪರ್ಬಾಗಿರುವಂಥ ಟೇಸ್ಟು ಫಿನಿಶಿಂಗ್ ಕೊಡುತ್ತೆ. ಈಗ ನಾನು ಎಣ್ಣೆ ಹಾಕಿದ್ದೀನಿ, ಅದಕ್ಕೆ ಜೀರಿಗೆ ಸಾಸಿವೆಯನ್ನು ಹಾಕ್ಕೊಂಡು ಹಿಂಗು ಮಸ್ಟ್ ಆ್ಯಂಡ್ should ಹಾಕಿ ಹಿಂಗಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ಅರ್ಧ ಚಮಚದಷ್ಟು ಹಿಂಗೆ ಹಾಕ್ಕೊಂಡಿದ್ದೀನಿ. ಈಗ ಈರುಳ್ಳಿ ಸುಮಾರು ಒಂದು ಕಾಲು ಚಮ್ ಈರುಳ್ಳಿನ ನೀಟಾಗಿ ಸ್ಲೈಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕಿ, ಇಲ್ಲ ಅಂದರೆ ಇಲ್ಲ. ನಾನು ಇದು ಸ್ವಲ್ಪ ಟ್ಯಾಂಗಿ ಫ್ಲೇವರ್ ಕೊಡುತ್ತೆ, ಅಂದರೆ ಸ್ವೀಟ್ನೆಸ್ ಕೊಡುತ್ತೆ ಅಂತೇಳಿ ಹಾಕ್ತಿದ್ದೀನಿ. ಇವಾಗ ತುಂಬ ಇಂಪಾರ್ಟೆಂಟು ಫ್ರೆಶ್ ಆಗಿರುವಂತಹ ಕರಿಬೇವು ನಾನು ಕೈಯಲ್ಲಿ ಸ್ವಲ್ಪ ಈ ರೀತಿ ಸ್ಮ್ಯಾಶ್ ಮಾಡಿ ಹಾಕ್ತಿದ್ದೀನಿ. ಇದರಿಂದ ಘಮ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮೂರು ಒಣಗಿದ ಬ್ಯಾಡಗಿ ಮೆಣಸಿನ್ಕಾಯನ್ನು, ಅಲ್ಲ ಗುಂಟೂರು ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಹಾಕಿ ಅದನ್ನು ಸ್ವಲ್ಪ ಬಾಡಿಸ್ಕೊಂಡು ಈಗ ನಾವು ಆಗಲೇ ಒಂದ್ಸರಿ ಕುದಿ ಕುದಿಸಿರುವಂಥ ದಾಲನ್ನು ಹಾಕಿ ಇಳಿಸಿದ್ರೆ ನಮ್ದು ಸೂಪರ್ ಆಗಿರುವಂಥ ಟೇಸ್ಟಿಯಾಗಿರುವಂಥ ಹೆಲ್ದಿ dal ಮನೇಲೇ ರೆಡಿ ಆಗುತ್ತೆ.